ಬಹಳ ಕಷ್ಟ ಪ್ರಶ್ನೆ ಕೇಳಿದ್ರೆ ಹದಿನಾ ಹದಿನ ಸಿನಿಮಾ ಮಾಡ್ಕೊಂಡೆ ಬಂದಿನಿ ಹೊ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಹೊಡ್ಸ್ಕೊಂಡ್ರು ನಾನೇ ಸರ್ ಅವ್ರ ಜೊತೆ ಯಾವಾಗ ಹಂಗೆ ಹೇಳೋರು ಆ ಪಿಕ್ಚರ್ ಹೀರೋನ್ ಕಂಡು ಹಾಕಿದ್ರು ಅಲ್ಲಿ ಹೊಡೆದಿದ್ದಾನೆ ಈ ಪಿಕ್ಚರ್ ಮತ್ತೆ ಬಂದಿದ್ಯಾ ಸೊ ಹೀಗೆ ಓಂ ಪ್ರಕಾಶ್ ಜಾಸ್ತಿ ನಮ್ಮ ಕಾಂಬಿನೇಷನ್ ಹಾಕ್ತಿದ್ದು ಸೊ ಹೀಗಾಗಿ ಅವ್ರ ಜೊತೆ ನಾನು ಕಥೆನೇ ಕೇಳಕ್ಕೆ ಹೋಗಲ್ಲ ಏನು ಕೇಳೋಕ್ಕೆ ಹೋಗೋಲ್ಲ ದರ್ಶನ್ ಸರ್ ಅಂದ್ರೆ ಕಣ್ಣು ಮಿಸ್ಕೊಂಡು ಹೋಗ್ಬಿಡ್ತೀನಿ ಅದು ಎಂಥ ಪಾತ್ರ ಏನು ಕೆಟ್ಟದ ಒಳ್ಳೇದು ಏನು ಹೋಗಲ್ಲ ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಭಾರಿ ಖುಷಿ ಇದೆ ವೆರಿ ಫ್ರೆಂಡ್ಲಿ ತುಂಬ ಖುಷಿ ಆಗತ್ತ ಎಷ್ಟು ಎಷ್ಟೋ ಭಾಳ ಎಲ್ಲ ಹೀರೋ ಜೊತೆ ಮಾಡಿದ್ದೀನಿ ಬಟ್ ಇವ್ರ ಜೊತೆ ಮಾಡೋ ಖುಷಿನೇ ಬೇರೆ ಸರ್ ನಮ್ಗೆ ಕಲಿಯೋದು ತುಂಬ ಇದೆ ಸರ್ ಮಾತ್ರ ಈಗಲೇ ನೋಡೋರು ಮಾತಾಡೋದು ನಾನು ಕಲಿತಾ ಇದ್ದೀನಿ ಫಾಲೋ ಮಾಡ್ತಾನೆ ಇರ್ತೀನಿ ಸರ್ ನಮ್ಮ ಈ ಪಾತ್ರ ಈ ಪಿ ಈ ಪಾತ್ರ ನನಗೆ ಲೈಫ್ ಕೊಟ್ಟಿದ್ದು ತರುಣ್ ಸರ್ ನಾನು ಆವಾಗಲೇ ಹೇಳ್ದಂಗೆ ಸುಮಾರು ಪಿಕ್ಚರ್ ಕ್ಲೀನ್ ಶೇರ್ ಮಾಡಿಕೊಂಡು ವಿಲನ್ ಹಿಂಗೆ ಮಾಡ್ತಾ ಇದ್ದೆ ಹೀರೋ ಹಿಂಗೆ ಮಾಡ್ತಾ ಇದ್ದೆ ಇನ್ಸ್ಪೆಕ್ಟರ್ ಪಾತ್ರ ಮಾಡ್ಕೊಂಡೇ ಬರ್ತಾ ಇದೆ ಎಲ್ಲ ಒಂದು ಚೇಂಜ್ ಅವರು ನನಗೂ ಅನಿಸ್ತಾಯಿದ್ದು ಬಟ್ ಆ ಚೇಂಜ್ ಅವರು ಇವ್ ನನಗಿನ್ನ ಫಸ್ಟ್ ಇವ್ರಿಗೆ ಅನಿಸ್ತು ಸೊ ಫಸ್ಟ್ ನಾನು ಕರೆದಾಗ ಒಂದು ಇನ್ಸ್ಪೆಕ್ಟರ್ ಪಾತ್ರವೂ ಇದೆ ಒಂದು ಈ ಥರ ನೆಗೆಟಿವ್ ಶೇಡ್ ಮಾತ್ರ ಯಾರು ಮಾಡ್ತಿರ್ತಾರೆ ಅವ್ರು ಆಪ್ಷನ್ ಕೊಟ್ಟರು ಬಟ್ ನೀವೇ ಡಿಸೈಡ್ ಮಾಡಿ ಅಂದರೆ ಅವ್ರು ನೀವು ಇದನ್ನೇ ಮಾಡುವಂಥದ್ರು ಸೊ ಅದನ್ನ ವೆಯ್ಟ್ ಮಾಡಿ ಒಂದೂವರೆ ವರ್ಷ ಆ ಗೆಟಪ್ ವರ್ಕೌಟ್ ಮಾಡಿ ಮಾಡಿಸಿದ್ರು ನಾನೇನು ಮಾಡಿಲ್ಲ ಅವರು ಮಾಡಿಸಿದ್ರು ಸೊ ಅದಕ್ಕೆ ಖುಷಿ ಇದೆ ಸರ್